ಸರ್, ಆಡಳಿತ ಅವರ ಕೈಯಲ್ಲಿದೆ. ತನಿಖೆ ಮಾಡಿಸಿ, ತನಿಖೆ ಮಾಡಿಸಿ ಯಾರು ತಪ್ಪಿಸ್ತಾರೋ ಅವರ ಮೇಲೆ ಆ್ಯಕ್ಷನ್ ತಗೊಳ್ಳಿ. ಮಾತು ಮಾತಿಗೆ ನಿಮ್ಮ ಮುಖ್ಯಮಂತ್ರಿ ಹೇಳ್ತಾರಲ್ಲ, ನಿರ್ದಾಕ್ಷಿಣ್ಯವಾದಂಥ ಕ್ರಮ, ಯಾವುದೇ ಪಕ್ಷಪಾತ ಮಾಡದೆ ಮಾಡಿ ಅಣ್ಣ. ಮದ್ದೂರಲ್ಲಿ ಯಾರಂತ ಗೊತ್ತಾಗುತ್ತೆ. ಫಾರಿನಲ್ಲಿ ಕೂತ್ಕೊಂಡು ಅಲ್ಲಿಂದಲೂ ರಿಮೋಟ್ ಕಂಟ್ರೋಲಲ್ಲಿ ಮಾಡ್ಬೋದು. ಇವತ್ತು ನೋಡಿ, ಒಂದು ಮೊಬೈಲ್ ಇದ್ದರೆ ಏನೆಲ್ಲ ಮಾಡೋಕ್ಕಾಗುತ್ತೆ ಅಂತ. ಇವತ್ತು ಬೆಳಿಗ್ಗೆ ನಾನು ನೋಡ್ತಾ ಇದ್ದೆ ನನ್ನ ಮೊಬೈಲು, ನನ್ನ ಎರಡು ಮೂರು ಬ್ಯಾಂಕ್ ಖಾತೆಗಳು ಇವತ್ತು ಹ್ಯಾಕ್ ಆಗಿದೆ. ನಿನ್ನೆ ಸುಮಾರು ಒಂದೊಂದು ಲಕ್ಷ ರೂಪಾಯಿ ಮೂರು ಬ್ಯಾಂಕ್ಗಳ ಖಾತೆಯಿಂದ ಈಗಾಗಲೇ ಈಗ ನಾನು ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗ್ತಾ ಇದ್ದೀನಿ ಈಗ. ಅಂದರೆ ಇವತ್ತು ಈ ಮೊಬೈಲಿಂದ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಅದನ್ನೇ ಬಹುಶಃ ಉದಯರ ಅಲ್ಲಿಂದ ಮಾಡಿರಬೇಕು ಅಂತ ಭಾವಿಸ್ತಾ ಇದ್ದೇನೆ. ಸುಮಾರು ಒಂದೊಂದು ಲಕ್ಷ ಮೂರು ಬ್ಯಾಂಕಿಂದ ಹೋಗಿದೆ.
ಸರ್, ಇವಾಗ
ಹಾಂ, H D F C, S B I ಮತ್ತು ನಮ್ಮ ಆಕ್ಸಿಸ್ ಬ್ಯಾಂಕ್ ಮೂರು ಬ್ಯಾ ಖಾತೆಗಳಿದ್ದಾವೆ ನನ್ನಲ್ಲಿ. ಅದರ ಮೂರರಿಂದಲೂ ಕೂಡ ನಿನ್ನೆ ದಿನದಲ್ಲಿ ಯು ಪಿ ಐಯ ಮುಖಾಂತರ ಹ್ಯಾಕ್ ಆಗಿದೆ. ನಾನು ಬ್ಯಾಂಕಿನ ಅಧಿಕಾರಿಗಳಿಗೆ ತಿಳಿಸಿದ್ದೇನೆ. ಈಗ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಕೊಡುವಂಥದ್ದು ಮಾಡ್ತಾಯಿದೆ. ನಾನು ಈ ರಾಜ್ಯದಲ್ಲಿ ಆಡಳಿತ ಮಾಡುವವರಲ್ಲಿ ಒಂದು ಹೇಳುವಂಥದ್ದು, ಇವತ್ತು ಸಾಮಾನ್ಯ ಜನರು ಕೂಡ ದಿನನಿತ್ಯ ಈ ರೀತಿಯ ಸೈಬರ್ ಕ್ರೈಮ್ಗಳಾಗುವಂಥದ್ದನ್ನು ಹತೋಟಿ ಮಾಡಬೇಕು ಅಂತ ಹೇಳುವಂಥದ್ರ ಬಗ್ಗೆ ಗಮನ ಕೊಡುವಂಥ ಒಂದು ಪ್ರಯತ್ನ ಕೂಡ ಸರ್ಕಾರಗಳಿಂದ ನಡೀತಾ ಇದೆ.
ಎಸ್.